ಮಾಡಿ ಚಪ್ ಚಪ್ ಹಿಡಿಸ್ಕೊಂಡು ಊರ್ ಬಿಟ್ಟಿದ್ನಲ್ಲ, 5 ವರ್ಷದ ಮ್ಯಾಗ ಊರ ಕಾಲಿಡಕತ್ತಾನ.
ಇಟ್ಟಿದ್ದ. ಹಾ,
ಅವನಿಗೆ ಸ್ವಾಗತ ಮಾಡುವ ಅಂತೇಳಿ ಊರನ್ ಮಂದಿ ಪಟ್ಟಿ ಹಾಕಿ ಹಾರ ಕೊಟ್ಟು ಕಳ್ಸ್ಯಾರಪ್ಪ. ಆ ಒಳ್ಳೆ ಹುಡುಗ ಅದಾನ, ನಿನ್ ಮದ್ವೆ ಮಾಡ್ಕೊಂತಾನ ಅಂತ ಹೇಳ. ಏನ ಬೇಕಾ ನಿನಗೆ ಪಗಾರ ಮ್ಯಾಗ ಇಟ್ಕೊಂತೀನಿ.
ಇಲ್ಲ ಬಿಡು.
ದೊಡ್ಡ ಮನಸ್ಸು ಮಾಡಿ ಎಂಟನೇ ಕೊಡ್ತೀನಿ, ಜಾತ್ರೆ ಮಾಡೋದ್ರಾಗ ಆಗಿತ್ತಲ್ಲ ಅದಕ್ಕ.
ಹಾ,
ಇದೇನು ಯಪ್ಪ ಗೂಟು ಗಾಡ್ಯಾಗ ದೇಶ ಇತ್ತ. ನಾನೇನ್ ಕಿತ್ಕೊಂಡಿಲ್ರಿ, ನಾನು ಅಲ್ಲಿಗೆ ಹೋಗಿಬಿಟ್ಟಿನಿ. ಕೆಪಾಸಿಟಿ ದೇವ್ರು ಕೊಟ್ಟಿಲ್ಲ, ಕೊಡು ಕೊಡೆ ಅವಿ ಕೊಡು ಅವಿ, ಹಂಗ್ ಮಾಡ್ಬಾರ್ದು ಕೊಡು. ಏ ನಿಮ್ಮ ಅವನು ಒಂದ ಹೆಜ್ಜೆ ಮುಂದಕ್ಕಿಟ್ಟಿ ಆರ್ಸಿ ತುಪ್ಪದಾಗ ಹೊತ್ತು ಬಿಡು ಮಗನ.
ಬಾ ಕೊಡ್ಬಾ, ಬಾ ಏ ಕೊಡ್ಬಾ, ಬಾ ಕೊಡ್ಬಾ, ಬಾ. ಮಾಡಿ ಚಪ್ ಚಪ್ ಹಿಡಿಸ್ಕೊಂಡು ಊರ್ ಬಿಟ್ಟಿದ್ನಲ್ಲ, 5 ವರ್ಷದ ಮ್ಯಾಗ ಊರ ಕಾಲಿಡಕತ್ತಾನ.
ಇಟ್ಟಿದ್ದ. ಹಾ,
ಅವನಿಗೆ ಸ್ವಾಗತ ಮಾಡುವ ಅಂತೇಳಿ ಊರನ್ ಮಂದಿ ಪಟ್ಟಿ ಹಾಕಿ ಹಾರ ಕೊಟ್ಟು ಕಳ್ಸ್ಯಾರಪ್ಪ.
ಎಲ್ಲೈತೆ ಹಾರ?
ಬಿಸಿಲಿಗೆ ಬಾಡ್ಬಾರ್ದು ಅಂತೇಳಿ ಒಳಗಿಟ್ಟಿನಿ.
ತೆಗಿ ನೋಡೋಣ.
ಭಾರಿ ಕಿಮ್ಮತ್ತಿಂದ ಹಾರ. ಈ ಹಾರ ಇಲ್ಲಿದಲ್ಲ, ಮೈಂದ್ರಿಗಿದು.
ಎಷ್ಟರ ತೆಗಿ. ಹಾ, ಹೌದಾ? ತೆಗಿ ತೆಗಿ.
ಮೈಂದ್ರಿಗಿದಲ್ಲ, ಅಕ್ಕಲ್ ಕೊಟ್ಟದ್ದು, ಅಕ್ಕಲ್ ಕೊಟ್ಟಿದಲ್ಲ ನಾಗಣಸೂರು.
ಹಾ,
ತಗಿಲ ಆಯ್ತು ಚಲ ಒಳ ಮುತ್ಕ ಒಳ ಮುತ್ಕ ಹೊರ ಮುತ್ಕ ಕಾಲೆ ಕಲ್ಕತ್ತ ವಾಲೆ ಮೈಸೂರು ಅಂಬಾರಾಲಿ ಮಾಡಿ ಅಕ್ಕಲ್ ಕೊಡು ಸ್ವಾಮಿ ಸಮರ್ಥ ಎಲ್ಲ ನನಗ್ ತೊಗೊಂಬಂದಿ.
ತೆಗಿ. ಈ ಹಾರವಾಗಿ ಅವಾಗ ಹಾಕಿದ್ರೆ ಅವ ನಿನ್ನ ಸುಮ್ಮನೆ ಬಿಡ್ತಾನೇನಲ್ಲಿ?
ಏನ್ ಮಾಡ್ತಾನ
ಸಣ್ಣಂಗೆ ಕಡಿದು ಹೊಳಿ ಕಾಣಿಸ್ತಾನೆ.
ಸಣ್ಣಗೆ ಕಡೆಕ್ ನಾನು ಒಬ್ಬನಾದನ ಅಂತ ತಿಳ್ಕೊನ.
ಹಾ, ಓ
ಓ ಅಣ್ಣ, ನನ್ ಹಿಂದ 7.5 ಕೋಟಿ ಜನ ಐತಿ.
ವಾ,
ಆ ಉಂಡಾಡಿ ಹುರ್ಗ ಏನಾರ ನಿಗರಾಡ್ಬೇಕು. ABCDF ಮಚ್ಚಲ್ ಬಡ್ದಿನಿ ಪೈ ಅಂದ ಕ್ವಾಟ್ಲಿನ ಹೋಲ್ ಬಿಡಿ ಅಣ್ಣ.
ಹಾ ಹಾ ಹಾ,
ನಾ ಮಾತಾಡಿ ನಿಮ್ ಮನ್ಸಿಗೆ ನೋವು ಮಾಡ್ಕೊಂಡೇನು
ಮನಸ್ಸ ಇಲ್ಲ ಅಂದ ಮೇಲೆ ನೋವು ಎಲ್ಲಿಂದ ಮಾಡ್ಕೊಂತಿಲ್ಲ ಯಪ್ಪ.
ಅಲ್ಲ, ನಿನಗ ಕಿಡ್ನಿ ನೀಲ್ ಬಿಡು.
ಅದಕ್ಕೆ ನಿನ್ನೊಂದು ಕಿಡ್ನಿ ತೆಗೆದು ಅದಕ್ಕೆ ಹಾಕ್ಬೇಕಾಗ್ತದೆ, ಅಂದ್ರೆ ಸುದ್ದಾಗತ್ತ.
ನಾನ ಹಾಲಿನ ಪ್ಯಾಕೆಟ್ ಇಟ್ಕೊಂಡ್ ಅಡ್ಡಾಡಕತ್ತೀನಿ.
ಪಾಕೆಟ್ ಹಾಕ್ಯಾರ
ಏನ ನಾ ಈಗ ಶಾಣೆ ಆಗಿನ?
ಶಾಣೆಯಾಗಿ.
ಇತ್ತಿತ್ಲಾಗ ದೊಡ್ಡವನು ಆಗಿ ಈಗ ನಾ.
ಲೇ, ನೀ ದೊಡ್ಡ ಆದ್ರೆ ನಿನಗೆ ಹೆಂಗ್ ಗೊತ್ತಾತು?
ನಿನ್ನೆ ರಾತ್ರಿ ಹಾಸಿಗೆ ತಂಪು ತಂಪು ಆದವ, ಅವಾಗ ಗೊತ್ತಾತ್ ನಾನು ದೊಡ್ಡವ ಆಗಿನಿ.
ಆತ್ ತಗೋಪ್ಪ, ಅದಕ್ಕೊಂದು ಏನಾರ ವ್ಯವಸ್ಥೆ ಮಾಡಕ್ ತಗೋ.
ಏನ ನಾ ಲವ್ ಮಾಡೋ ಹುಡುಗಿ ಭೇಟಿಯಾಗಿದ್ಲನು?
ಓ, ಯಾವಕ್ಕೆ
ಆಕಿನ ಪಾರು ಮೊಬೈಲ್ ಪಾರು.
ಲೇಪ್ಪ, ದಿವ್ಸಕ್ಕೊಬ್ಬ ಟೊಪ್ಪಿಗೆ ಹಾಕತ್ತ ಹೊಂಟಾಳ ಆಕಿ. ಅಕ್ಕಿ ಬೆನ್ನು ಹತ್ತಿಯಲ್ಲ ನೀನು.
ABCD ಮಚ್ಚಲ್ ಬಿಡ್ತೀನಿ ಈಗ. ಕೊಯ್ ಅಂದಿ ಕೊಡ್ಲಿನ.
ಇಲ್ಲ.
ನನ್ ಬಗ್ಗೆ ಆಟ ಮಾತಾಡ್ನಿ, ನಮ್ ಹುಡುಗಿ ಬಗ್ಗೆ ಮಾತಾಡ್ಬೇಡ.
ಆಯ್ತು. ಇಲ್ಲ ಇಲ್ಲ.
ಅಲ್ಲ, ಆಕಿ ಬಂದ್ಲಂದ್ರ ಆ ಹುಡುಗ ಹಂಗ್ಯಾಕ್ ಮಾಡ್ತಿ, ಆ ಒಳ್ಳೆ ಹುಡುಗ ಅದಾನ, ನಿನ್ ಮದ್ವೆ ಮಾಡ್ಕೊಂತಾನ ಅಂತ ಹೇಳ. ಏನ
ಅಂದ್ರೆ ಏನಲ್ಲೇ ನಡು ಚಮಚಗಿರಿ ಮಾಡ್ಲಿ ಅನ್ನ? ಏನು
ಬೇಕಾ ನಿನಗೆ ಪಗಾರ ಮ್ಯಾಗ ಇಟ್ಕೊಂತೀನಿ.
ಎಷ್ಟು ಕೊಡ್ತೀಯಪ್ಪ ಪಗಾರ?
ನೀನ್ಪ ತಿಂತೀಯ ಇಲ್ಲ, ಕುಡಿತೀಯ ಇಲ್ಲ, 1 ರೂಪಾಯಿ ಚಿಲ್ಲರು ಇಲ್ಲ.
ಇಲ್ಲ ಬಿಡು. ಇಲ್ಲ, ಯಾವುದೂ ಇಲ್ಲ ಬಿಡು.
ದೊಡ್ಡ ಮನಸ್ಸು ಮಾಡಿ ಎಂಟನೇ ಕೊಡ್ತೀನಿ, ಜಾತ್ರೆ ಮಾಡೋದ್ರಾಗ.
ಹಾ. ಲೇ, ಅದಕ್ಕ ಚಾಕ್ಲೇಟ್ಸ್ ತೋರ್ಸಂಗಿಲ್ಲ.
ಅವ್ರ್ಯಾರು ತೋರಿಸ್ತಾರ? ನೀ ನೋಡ್ಬೇಡ, ಅವ್ರು ತೋರ್ಸಂಗಿಲ್ಲ.
ಆಯ್ತು, ಅಷ್ಟೇ ಮಾಡೋಣ.
ಹೋಲ್ ಬಿಡು. ಆ ಊರ್ ಗಂಕರು ಊರ್ದೂರ್ದು ಹಾದ ಈ ಹಾರ ವೇಸ್ಟ್ ಆಗುತ್ತಲ್ಲ, ಅದಕ್ಕ.
ಹೋದ್ನಲ್ಲ. ಏನು ಅವಿವೇಕಿ ಹುಟ್ಟುಕೊಂಡು ಬಿಟ್ರಿ ಅಪ್ಪ ನಮ್ಮ ಮನ್ಯಾಗ ನೀನು. ಲೇ ಅವಿವೇಕಿ, ನಿನ್ನ ದಿಕ್ಕಿಗೆ ಶರಣ.
ಯಾಕೆ? ಏ ಅಣ್ಣ, ಏ ಅಣ್ಣ, ಏ ಏ ಹಲೋ, ಏ ಏ ಏ ಇವ ಯಾಕೆ ಹೋದ? ವಿಚಿತ್ರಪ್ಪ ಇದು. ಈ ಊರ್ಗನು ಹಾದ, ನಮ್ಮಣ್ಣನು ಹಾದ, ಈ ಹಾರ ವೇಸ್ಟ್ ಆಗುತ್ತಲ್ಲ, ನಾ ಹಾಕೋಲೆ ತಿನ್ಸಿಲ್ಪ ಒಳಗ, ಮತ್ತೆ ನೀವರ್ ಏನ್ ಮಾಡ್ತೀರಿ? ನಾ ಯಾಕೆ ಹಾಕೋಲಿ? ಎಷ್ಟೊತ್ತಿದ್ರು ಊರ್ಗಂಗ ಹಾಕವನ.
ಕರುನಾಡು ಕೈ ಚಾಚಿದೆ ನೋಡಿ, ಹಸಿರು ಬಳೆ ಮೈತೋರಣದೊಡೆ ಬಿಸೋ ಗಾಳಿ ಚಮರ ಬೀಸಿದೆ, ಹಾಡು ಹಕ್ಕಿ ಸ್ವಾಗತ ಕೋರಿದೆ. ಈ ಮಣ್ಣಿನ ಕೂಸಿನ. ಹಿಂದಿನ ಜನ್ಮದಾಗ ಏನು ಪಾಪ ಮಾಡಿ ಈ ಜನ್ಮದಾಗ ಹುಟ್ಟಿನಿ ಅಂತೀನಿ ಅಲ್ರಿ. ಹುಟ್ಟೋದು ಹುಟ್ಟೆ ನಮ್ ಭೂಪತಿ ಸಾವುಕಾರ ಮನ್ಯಾಗ ನಾಯಾಗಿ ಹುಟ್ಟಿದ್ರೆ ಎಷ್ಟು ನಿಯತ್ಲಾಗಿ ಇರ್ತಿದ್ನಿ ಅಪ್ಪ. ಹೋಗಿ ಹೋಗಿ ಉರ್ಗಪ್ಪನ ಮನ್ಯಾಗ ತಮ್ಮಾಗಿ ಹುಟ್ಟಿನ್ರಿ. ಲೋಪರ್ ನನ್ನ ಮಗ ನಮ್ಮ ಅಣ್ಣನ ಹಂಗ ಮಾಡ್ತಾನ್ರಿ. 5 ವರ್ಷದಿಂದ ದೇವಿ ರಕ್ತದಾರ ಕಳವು ಮಾಡಿ ಊರ್ ಹೊರಗಿದ್ದು ಶಿವ ಅಂತಂದ್ ಇವಾಗ ಊರಾಗ ಕಾಲಿಟ್ಟಿನ್ರಿ. ಆಹಾ, ಹೆಂಗಿದ್ ಊರ್ ಹೆಂಗಾಗ್ಬಿಟ್ಟೈತಪ್ಪ, ಎಲ್ಲ ಫುಲ್ ಬರ್ಕ. ಅಕ್ಷಿ ಬಾಕಲ್ದಾಗ ಕಾಲಿಡ್ತೀನಿ, ಭೂಪತಿ ಸಾವುಕಾರ ಮನಸ್ಸು ಮಾಡಿ ಒಳಗ್ ಕರ್ಕೊಂಡ ಓಕೆ, ಇಲ್ಲ ಮತ್ತೆ ಬಾರ ಶಿವ ದೇವರೇ ನೀನ. ಅಲ್ಲಿ ಈಕೆ ಬಂದಲ್ಲ ಮೊಬೈಲ್ ಪಾರು. ಈಕೇನ್ರಿ ಮೊದಲು ಹೆಂಗಿದ್ಲು ಈಗ ಹೆಂಗಾಗಳ, ಗೊನ್ನೆ ವರ್ಷದೊಳಗ್ ಬರ್ತಿದ್ದಿಲ್ಲ ಈಕೆಗೆ. ಏನೇನಾರ ಒಂದ್ ಮಾಡನ್ ತಡಿ, ಬರ್ಲಿ ಬರ್ಲಿ.
ಹಲೋ ಹಲೋ ಹಲೋ, ಭಾಡ್ಯ ಊರ್ ಭಾಡ್ಯ, ಮಿಸ್ ಕಾಲ್ ಮಾಡ್ತಾನ ರಾಡ್ಯ. ಅಲ್ಲ, ಎಂಟಣೆ ಕರೆನ್ಸಿ ಖರ್ಚು ಮಾಡಿದ್ರಿ, ರವ್ವ ಇರಪ್ಪನ ಗಂಟು ಹೋಗ್ತಿರ್ಬೇಕಾ? ಹಣ ಎತ್ಲಿ. ಹಲೋ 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 ಹಲೋ, ನಾನ್ರಿ ಪಾರು, ಮೊಬೈಲ್ ಪಾರು. ಹಾ ಹೇಳ್ರಿ.
ಯಾವ ಒಳಗ ಬ್ಯಾಟ್ರಿ ಐತಿಲ್ ನೋಡು ಮೊದ್ಲ.
ಕಾಲಕ್ ಚಪ್ಪಲ್ ಅದಾವು,
ಮತ್ತ ಚಪ್ಪಲ್ ಕಾಲಾಗ ಇರ್ತವು, ನಿಮ್ ಕಡೆ ಕಿವಿಗೆ ಹಾಕೊಂತೀರ ನೀವು?
ಈ ಕಡೆ ಬಿಡ್ರಿ.
ಆ ಕಡೆಗೆ ಅಂದ್ರೆ ಬೆಳತನಕ ಕಟ್ಟಿರಿ, ಯಾರು ಬೇಡ ಅಂತಾರ?
ಹಾ ಏನಂದ್ರಿ? ಹಾ ಹ್ಮ್ ಬರ್ತೀರಾ?
ಅಯ್ಯಯ್ಯೋ, ಬರ ಸಂಬಂಧ ನಿಂತೀನ್ರಿ.
ಭಾಡೆ ಊರ್ ಭಾಡ್ಯ, ಬರ್ದಿದ್ರೆ ಎದ್ರಿಗ್ ಬಾ. ಬರ್ಬೇಕನ್ನೋರ್ ಮನ್ಸರ ಐತಿ ನಿನಗ?
ಈ ಮನಸ್ಸಿದ್ಕ ನಿಂತದ್ರಿ.
ಕುರ್ಸಾಲ ಊರ್ ಕುರ್ಸಾಲ.
ಎಲ್ಲ ನಿಮ್ಮ ಮೌನ ಹೊಡಕ್ ಬಿದ್ದ ಡಬ್ರಿ.
ಏ ಮತ್ತೇನ ಮುಂದಕ್ ಬಾ.
ಎಲ್ಲಿ ಮುಂದಕ್ಕೆ ಬರ್ತೀರಿ? ಈ ಮಂಗ್ಯನ ಮಕ್ಕಳ ಕಾಲಾಗ ಮೆಟ್ಟಿರ್ಲ ಅಂದ್ರೆ ಎಟ್ಟು ಹೋತ್ರಿ? ಫೋನಾಗ ನಟ್ಟು ಬೇಕಂತಾರ ಮಂಗ್ಯನ ಮಕ್ಕಳು. ಮುಂದಕ್ಕೆ ಬಂದ್ ಬಂದ ಸಾಕಾಗೈತಿ, ಇನ್ನು ಮುಂದೆ ಮುಂದಕ್ಕೆ ಬರೋದಾಗಲ್ಲ ನೋಡ ಕೈಲಿ.
ಏನಂದ್ರಿ? ಅಲ್ರಪ್ಪ, ನಂಗ ಅಕ್ಕಿ ಬರ್ತೀವಿ.
ಅಯ್ಯಯ್ಯ, ಯಾಕ್ರಪ್ಪ? ಅಯ್ಯೋ ಹಂಗಂದ್ರಿ ಹಂಗಪ್ಪ,
ಅಯ್ಯೋ ಫೋನ್ನಾಗ ಹೆಂಗ್ ಕೊಡ್ಬೇಕ್ರಿ?
ಪುರ್ಸತ್ತು ಮಾಡ್ಕೊಂಡ್ ಕೊಡ್ರಿ.
ಅಯ್ಯ ಎಲ್ಲಾರು ನನ್ನ ನೋಡಕತ್ತಾರ್ರಿ.
ಮತ್ತ ಅಲ್ಲಿಂದ ಇಲ್ಲಿವರೆಗೆ ಎದಕ್ ಕರ್ಸ್ಯಾರ್ರಿ?
ಈಗ ಒಂದ್ ಕೊಡ್ತೀನಿ, ಮತ್ ಕೇಳ್ಬಾರ್ದ?
ಸದ್ಯಕ್ಕೆ ಒಂದ್ ಕೊಡ್ರಿ, ಮತ್ತೆ ನೋಡೋಣ ಮುಂದೂರಿಗೆ ಎಲ್ಲಾರ.
ಹಾ
ಓ, ನಿಮಗೆ ಶೀತ ಆಗಕತ್ತಿಲ್ಲ ಅಂತಿನ ತಗೊಂಡವನ ಮೊಬೈಲರ ನಾನಾಗಿ ಊಟ ಮಾಡ್ದಾಗಿತ್ತೇನೋ ದೇವ್ರೇ.
ಈಗ ಸಾಕು, ಮತ್ ಸಂಜೆ ಮುಂದ್ ಕೊಡ್ತೀನಂತ. ಇಡ್ಲ್ಯಾ? ಆ ಆ ಹ್ಞೂ ಹ್ಞೂ.
ಏಯ್, ನೀ ಇಡ್ತೀಯ ನಾನೇ ಇಲ್ಲ?
ನಾನ.
ಏನ್ ಈ ಕೊಟ್ಟೈತಕ ಫೋನ್ ಐತಿ, ನಮ್ ತಕ ಏನು ಫೋನ್ ಇಲ್ಲ? ಹಲೋ, ಏ ಎಲ್ಲಿದ್ಯಾ
ಹಾ ನಿನ್ನ ಮಗ್ಗಲ್ದಾಗ
ನಿಮ್ಮವ್ವ?
ಇಲ್ಲ, ನಮ್ಮಪ್ಪ ಅದನ್ನ ಕಳಿಸ್ಲೇನ?
ಕಡಾಮುಡಿ ಅಂದ್ರ ಕಡಾಮುಡಿ ನಮ್ಮ ಯಾವಾರ.
ಹಾ
ನೀ ಮೂಗಿಗೆ ತುಪ್ಪದ ಹಸಿ ತೋರ್ಸಿ ಹೋಗಕ್ ಹೋಗ್ಬೇಡ, ಮತ್ತ ನಂದು ತಲಿ ಕಟ್ರ ನೋಡು ಮತ್ತ.
ಏಯ್ ಫೋನಾಗ ಹೆಂಗ್ ನೋಡ್ತಾರೋ ಮುಲ್ಲ, ಹಳೆ ಮುಲ್ಲ.
ಏನವಿ ಬೆಲ್ಲ ಕೊಡ ಅಂದ್ಯಾ?
ಹಾ ತಿಳಿತೇಳ ನಿನ್ ಹಣೆ ಬರ.
ಮತ್ತ ಹಣೆ ಬರ್ದಾಗಿದ್ದು ತಪ್ಸಕ್ ಆಗಂಗಲ್ಲಪ್ಪ. ಅವಿ ಇನ್ನೊಂದ್ ವಿಷಯ ಗೊತ್ತಾ?
ಏನ ಏನ?
ನನ್ನ ಬ್ಯಾಟ್ರಿ ಲೋ ಆಗಕತ್ತೈತಿ.
ಅಯ್ಯೋ ನಿನ್ನ ಬ್ಯಾಟ್ರಿನ 20 ಸಲ ಹಾಕುದು ತೆಗೆದು ಹಾಕುದು ತೆಗೆದು ಮಾಡ್ತ್ರಿ ಬೆಳತನ, ಎದಕ್ ಬರ್ತಾವ ಬ್ಯಾಟ್ರಿಗಳು?
ಓಯ್, ನನ್ನ ಬಗ್ಗೆ ಮಾತಾಡು ನೂರದವು, ನನ್ನ ಫೋನಿನ ಬಗ್ಗೆ ಮಾತಾಡ್ಬೇಡ.
ಹಾ
ಒಮ್ಮೆ ಚಾರ್ಜ್ ಹಚ್ಚಿ ಹಚ್ಚಬಾರ್ದ ಹಚ್ಚಿ ಶುರು ಮಾಡಿದ್ನ್ಯಾ ನಿನ್ ಎರಡು ಹರ್ಕೊಂಡೋಗಿರ್ಬೇಕು.
ಏನ?
ಕಿವಿ ಕಿವಿ ಕಿವಿ.
ಹಾ
ಅದಕ್ಕ ನಿಂಗ ಆಮೇಲೆ ಹಚ್ತೀನಿ ಅಂತ ಹಿಡೀವಿ. ಇದು ಫೋನ್ ಇಡ್ಲಾ? ಇಡ್ತೀನಿ ನೋಡಿ, ಇಡ್ತೀನಿ ಇಡ್ತೀನಿ. ಅದೇ ಇದು ಸ್ವಿಚ್ ಆಫ್ ಆತ್ರಿ ಇದು.
ಸ್ವಿಚ್ ಆಫ್ ಆದ್ರಿ ಏನ್ ಚಂದ ಹೇಳ್ತೀರಿ?
ಸ್ವಲ್ಪ ಬ್ಯಾಟ್ರಿ ಕೊಡ್ರಿ, ಎರಡು ಸ್ವಲ್ಪ
ದಯವಿಟ್ಟು ಕೇಳ್ಬೇಡ್ರಿ, ಯಾಕಂದ್ರೆ ನಮ್ ಸತ್ಯಂಗ್ ಬ್ಯಾಟ್ರಿನ ಇಲ್ಲ.
ಬ್ಯಾಟ್ರಿ ಇಲ್ಲ.
ಇಲ್ಲ.
ಏ ರೌಡಿಸಮ್ ಮಾಡಕತ್ತಿ, ನಿಮ್ಮ ಊರಿಗೆ ಬಂದಿಲ್ಲ ತಾನೆ?
ಏನ್ ಮಾಡಿದ್ನೆ?
ಬೈ ಫೋನ್ಯಾಗ ಬ್ಯಾಟ್ರಿ ಇಲ್ಲ ಅಂದ್ರೆ ಇಷ್ಟೊತ್ತಿನ ಹೆಂಗ ಮಾತಾಡ್ತೀನಿ?
ನಾ ಹೆಂಗಾರ ಮಾತಾಡ್ತೀನಿ, ಅದು ತಾನು ನಿನಗೆ ಬೇಕು. ಸ್ವಲ್ಪ ಸಲಿ ಸಿಕ್ಕರೆ ತಲೆ ಮ್ಯಾಗ ಎತ್ತ ಬುದ್ಧಿನ ತಲೆ ಆ ಕಡೆ ಮತ್ ಕರ್ದ ಹೊಡ್ತಾಪ.
ಬ್ಯಾಡ ಬಿಡೋ ಯಪ್ಪ, ಇದು ಬಿರುಸಿದಂಗ ಐತಿ, ಯಾಕೆ ಬೇಕಪ್ಪ?
ಅಯ್ಯ ಬರ್ರಿ, ಇಷ್ಟೊತ್ತನ ಎಷ್ಟ್ ಜನ ಮಾತಾಡಿದ್ರಿ? ಕಡ ಮುಡಿ ಅಂದ್ರೆ ಕಡ ಮುಡಿ ನಮ್ಮ ವ್ಯವಹಾರ ಅಂತಿದ್ರಿ.
ನಮ್ಮ ವ್ಯವಹಾರ ಮಾತ್ರ ಕಡ ಮುಡಿರಿ, ಹೆಣ್ಮಕ್ಳು ವಿಷಯದಾಗ ಸ್ವಲ್ಪ ಬಿಗಿದೀನ್ರಿ ನಾ.
ಹಾ ಅಯ್ಯ ಎಷ್ಟ್ ಹೆದರ್ತೀರಿ ಗಂಡಸ್ರ, ಹೌದಲ್ಲ?
ಹಿಂಗ ಮಾತಾಡ್ರಿ ಗಂಡಸರಕ್ಕಿ, ಅಪ್ಪಿ ತಪ್ಪಿ ಏನಾರ ಸ್ವಲ್ಪ ವಾಯ್ಸ್ ಚೇಂಜ್ ಮಾಡಿದ್ರಿ ಇವ್ರಕ್ಕಿಂತ ಹತಾಟ ಆಗಿಬಿಡ್ತೀವಿ ರೀ.
ಹಾ ಏನ್ರಿ
ಒಂದ್ಸಲ I love you ಅಂತ ನನ್ರಿ.
ಒಂದ್ಸಲ ಯಾಕ್ರಿ ಸಾವಿರ ಹೇಳ್ತೀನಿ. I love you, I love you, I love you.
ಇದು ಫೋನ್ ಯಾಕೆ ಕೊಟ್ರಲ್ಲ ಕಿಸ್, ಹಂಗತೆ ಒಂದ್ ರಿಯಲ್ ಆಗಿ ಕೊಡ್ರಿ.
10,000 ಕೊಡ್ರಿ.
ಈಗಿದು ಗೂಟ ಮಣಗಂಡ ಐತ್ರಪ್ಪ. ಇದೇನಿದು ಒಂದು ಕಿಸಿಗೆ 10,000?
ಹೌದ್ ಮತ್ತ ಹೋಗಿ ತಾಳಿ ತರ್ಬೇಕ್, ನಿನ್ ಕಲೆ ಕಟ್ಟಿಸ್ಕೋಬೇಕ್, ಅವಾಗ ಮುತ್ತು ಕೊಡ್ಬೇಕು.
ಅಯ್ಯೋ ಪಾಪ ಅವರು ಖರ್ಚು ಇರ್ತಾರಲ್ರೆ, ಸುಮ್ಮನೆ ಮಾತಾಡ್ಬಿಡ್ತೀವಿ.
ಹಾ
ಇದು ಆಮೇಲೆ ಕೊಡ್ತೀನಿ ತಗೋವಿ.
ಯಾಕ ನಾನು ಆಮೇಲೆ ಕೊಟ್ರೆ ಅಡಂಗಿಲ್ಲ.
ತಿಂಡಿಗೆ ಬಿತ್ತಿದು ಬಾ ಬಾ. ನನ್ನ ಬರ್ತಡ್ಯಾಗ ದಾವಣಗೆರೆಗ ಅನ್ನಪೂರ್ಣ ಅಂಟಿ ಇದು ಬಂಗಾರದ ಉಂಗುರ ಹಾಕೈತಿ ನಂಗ, ಇದನ್ ತಗೋ ಕಿಸ್ ಕೊಡು.
ಬಂಗಾರ ಉಂಗ್ರ.
ಮತ್ತೆ ನಾನು ಬಂಗಾರದಂತ ಹುಡುಗ,
ಅಯ್ಯೋ ನನ್ನ ರಾಜ.
ಕಪ್ನೋಕಿ ರಾಣಿ.
ಪ್ರತಿ ರಾತ್ರಿ ಕನಸಲ್ಲೂ ನೀನೇ ನೀನೇ, ಈ ಮನವ ಕಾಡಿದೆ ನೀನೇ. ಪ್ರತಿ ರಾತ್ರಿ ಕನಸಲ್ಲೂ ನೀನೇ ನೀನೇ, ಈ ಮನವ ಕಾಡಿದೆ ನೀನೇ ನೀನೇ. ಬಬರು ಚೆಲುವ ಬಳಿ ಇಡುವ, ಬಬರು ಚೆಲುವ ಬಳಿ ಇಡುವ.
ಪ್ರತಿ ರಾತ್ರಿ ಕನಸಲ್ಲೂ ನೀನೇ ನೀನೇ, ಈ ಮನಸ್ಸು ಕದ್ದಂತ ಚೆಲುವಿ ನೀನೇ. ಪ್ರತಿ ರಾತ್ರಿ ಕನಸಲ್ಲೂ ನೀನೇ ನೀನೇ, ಈ ಮನಸ್ಸು ಕದ್ದಂತ ಚೆಲುವಿ ನೀನೇ. ಬಾಬಾರೆ ಚೆಲುವೆ ಬಳಿ.
ನಮ್ದು ಬ್ಯಾಟ್ರಿನ ಡೌನ ಇಲ್ಲ, ಫುಲ್ ಚಾರ್ಜ್ ಮಾಡ್ಕೊಂಡ್ ಬಂದಿನಿ ಈಗ.
ಅಂದು ನೀನು ನನ್ನ ನೋಡಿ ನಕ್ಕಾಗ ಮನದಲ್ಲಿ ಏನೇನೋ ಆವೇಗ. ಅಂದು ನೀನು ನನ್ನ ನೋಡಿ ನಕ್ಕಾಗ ಮನದಲ್ಲಿ ಏನೇನೋ ಆವೇಗ. ನಿನ್ನ ಮಾತಿ ಮುತ್ತು, ನಿನ್ನ ಪ್ರೀತಿ ಹೊತ್ತು, ನಿನ್ನ ಪ್ರೀತಿ ಹೊತ್ತು ನಂಗೆ ತಂದ ಹೊತ್ತು.
ಪ್ರತಿ ರಾತ್ರಿ ಕನಸಲ್ಲೂ ನೀನೇ ನೀನೇ, ಈ ಮನಸ್ಸು ಕದ್ದಂತ ಚೆಲುವೆ ನೀನೇ. ಪ್ರತಿ ರಾತ್ರಿ ಕನಸಲ್ಲೂ ನೀನೇ ನೀನೇ, ಈ ಮನಸ್ಸು ಕದ್ದಂತ ಚೆಲುವೆ ನೀನೇ. ಬಾಬಾರೆ ಚೆಲುವೆ ಬಳಿ ಸೇರುವ.
ಏ,
ಏಯ್ ಬಾಲ,
ಏನ? ಏ, ಹಂಗ ಮಾಡತ್ತೇ ನೀನು?
ಹಂಗ್ಯಾಕ್ ಮಾಡಕತ್ತೀನಿ? ನಾನೇನ್ ಪುಕ್ಷಟೆ ಮಾಡಕತ್ತೀನಿ? ಏಯ್ ಬಿಡ್ರಪ್ಪ, ಬಂಗಾರ ಉಂಗ್ರ ಕೊಟ್ಟಿನಿ, ಬಂಗಾರ ಉಂಗ್ರ,
ಯಾರಿಗೆ ಕೊಟ್ಟಿ?
ಬಂಗಾರ ಉಂಗ್ರ ಯಾರಿಗೆ?
ಯಾರಿಗೆ ಕೊಟ್ಟಿ?
ಏನು ಯಾರಿಗೆ ಕೊಟ್ಟಿ?
ಹೌದ್ ನೋಡಿ, ಹಿಂಗೇನ ಕೊಟ್ಟಿನ ಮನೆ ನಿಗ್ರ ಕೊಟ್ಟಿಲ್ಲ ಅನ್ನಪಕ್ಕಿ ನೋಡ.
ಇದು ಏನು ಯಪ್ಪ, ಗೂಟು ಗಾಡ್ಯಾಗ ದೇಶ ಇತ್ತ. ನಾನೇನ್ ಕಿತ್ಕೊಂಡಿಲ್ರಿ, ನಾನು ಅಲ್ಲಿಗೆ ಹೋಗಿಬಿಟ್ಟಿನಿ.
ಆ ಕಡೆ ಒಳು.
ಕಿಸ್ ಕೊಡ, ಕಿಸ್.
ಕೊಡ್ತೀನಿ, ಆ ಕಡೆ ಒಳ್ಳು.
ಯಾಕ ಕಣ್ಣು ಮುಚ್ಚ?
ಕಣ್ಣು ಮುಚ್ಚು.
ಕಣ್ಣು ಮುಚ್ಚಿದ್ರೆ ನೀ ಹೆಂಗ್ ಕೊಡ್ತಿ?
ನನ್ ತುಟಿ ನಿಂಗೆ ಗಲೆಗ್ ತಾಕತ್ತಿಲ್ಲ.
ಅಯ್ಯೋ, ಅಲ್ಲಿಂದ ಇಲ್ಲಿ ಬಂದಕ್ಕೆ ಸಾರ್ಥಕ ಆತಪ್ಪ.
ಹಾ,
ನಾನು ಕಿತ್ಕೊಂಡು ಹೋಗಿದ್ದು ಕೊಡ್ತೀನಿ ಸರಿ ನೀನು.
ಆ ಕಡೆ ಒಳ್ಳು.
ಹಾ ಕೊಡ್ತೀನಿ ಬಾ.
ಕಣ್ಣು ಮುಚ್ಚು. ಬಗ್ಗ.
ಯಾಕ
ಅಯ್ಯ, ನೀ ನೋಡಿದ್ರೆ ಹಸ್ತಾಯ್ತದಿ, ನಾ ನೋಡಿದ್ರೆ ಗಿಡ್ಡದಿ, ನೀ ಹೆಂಗ್ ಕೊಡ್ಬೇಕು?
ಒಂದ್ ನಿಚಿನ ಕೆರೆ ತಗೊಂಬರ್ರಿ ಅನ್ನಾರ ಒಂದ್ ಹೋಗಿ.
ಬಾಬಾ
ಇನ್ನು ಏನೇನ್ ಮಾಡ್ಬೇಕು? ಇಷ್ಟು ಕಷ್ಟಪಟ್ಟು ಮಾಡಿದ್ದೆ ದೊಡ್ಡದವ್ರು.
ಇರ್ಲಿ, ಕೊಡ್ಲ್ಯಾ? ಏಯ್, ಕೊಡ್ತೀನಿ ನೋಡು. ಏಯ್, ಆ ಕಡೆ ಸೀದಾ ಹೋಗಿ ಕೊಡ್ತೀನಿ, ಕೊಡಂಗಿಲ್ಲ ನೋಡು.
ನೀವು ಮೋಸ ಗೀಸ ಮಾಡಿಬಿಟ್ರೆ ಬಾಕ
ಕೊಡ್ಲಾ? ಕೊಟ್ಟೆ, ಕೊಡ್ತೀನಿ ನೋಡು. ನೋಡು, ಕೊಟ್ಟೆ.
ಬಟ್ ನಂಗೆ ತಡ್ಕೊಳಕ್ ಕೆಪಾಸಿಟಿ ದೇವ್ರು ಕೊಟ್ಟಿಲ್ಲ, ಕೊಡು ಕೊಡೆ ಅವಿ, ಕೊಡು ಅವಿ, ಹಂಗ್ ಮಾಡ್ಬಾರ್ದು, ಕೊಡು ಕೊಡು ಬಂಗಾರ.
ಕೊಡು ಚಾನೆ ಗುಂಡು, ನನ್ನ ಬಂಗಾರ ಗುಂಡೆಲ್ಲ. ಏಯ್, ನಿಮ್ಮ ಅವನು ಒಂದ ಹೆಜ್ಜೆ ಮುಂದಕ್ಕಿಟ್ಟಿ ಆರ್ಸಿ ತುಪ್ಪದಾಗ ಹೊತ್ತು ಬಿಡೋ ಮಗನ. ಕಿಸ್ ಕೊಡು, ಕೊಡ್ತೀಯೇನು? ನಾನು ಕೊಟ್ಟು ಬಿಡಲ್ಲ, ಅದನ್ನೇ ನಿಂದ್ರು ನಾ ಕೊಟ್ಟು ಬಿಡ್ತೀನಿ ಕಿಸ್ಸ.
ಬಾ ಬಾ ಕೊಡಬಾ ಬಾ ಏ ಕೊಡಬಾ ಬಾ ಕೊಡಬಾ ಬಾ. ಇದೊಂದ್ ಸೀಸನ್ ನನ್ನ ಮ್ಯಾಗ ಮುಗಿಸ್ಕೊಂಡ್ಬಿಡ್ಬಾ. ಎತ್ತರ ಬರ್ಗೆಟ್ಟ ನಿಂತಿಲಿ ಸೊಂಡಿ ನೋಡ್ರಿ, ಹಂದಿ ಸೊಂಡಿ ಆಗೈತಿ ಮಗಂದು.
ಅಣ್ಣ ನಮಸ್ಕಾರ ಅಣ್ಣ.
ಹಾ ಹಾ, ಇರ್ಲಿ ಇರ್ಲಿ. ಗೊತ್ತಿಲ್ಲ ಪರಿಚಯ ಇಲ್ಲ, ನಮಸ್ಕಾರ ಮಾಡಿ ಅಲ್ಲ. ಎಲ್ಲಾರ ನೋಡಿ ಅನ್ನ.
ಮತ್ತ ಸುಮ್ ಸುಮ್ಕ ಮಾಡಕ ನಾನೇನು ನಿನ್ನಂಗ ತಿಳ್ಕೊಂಡೆ ನಾನ?
ನೀ ಯಾಕೆ ನನಂಗ ಹಾಕಿ? ನೀ ಯಾಕೆ ನನಂಗ ಹಾಕಿ? ನೀ ನನಂಗ ಹಾಕಿ, ನಮ್ಮ ಅಪ್ಪ ಗುಟ್ಟಿ ಎಲ್ಲೇ?
ನಾನು ನಮ್ಮ ಅಪ್ಪ ಹುಟ್ಟಿನ
ABCDF ಮಚ್ಚಲ್ ಬಡ್ದಿನಿಕ ಪೈ ಅಂದಿ. ಹಾ ಕೊಡ್ಲಿ, ಸ್ವಲ್ಪ ತಪ್ಪಿದ್ರೆ ಹೆಲ್ಪ್ ಮಾಡ್ರಿ, ಅವಾಗ ಅವಾಗ ನೆನಪಾರ್ತೀನಿ. ಯಾರಲ್ಲಿ ಬಚ್ಚಾನಿ
ಮಗನ. ಈ ಊರಾಗ ಉಂಡಾಡಿ ಉರ್ಗಪ್ಪ ಗೊತ್ತಾ? ಉಂಡಾಡಿ ಉರ್ಗಪ್ಪ
ನೋಡ್, ಮಿನಿಸ್ಟರ್ ಮಾಮಾಗಿದ್ದಂಗೆ ಆತನ ಮಗ.
ಆ ಅವ್ರ ತಮ್ಮಣ್ಣ.
ಉಂಡಾಡಿ ಉರ್ಗಪ್ಪ ಅಂತ ಮನ್ನಿ ಅವ ಮಾಡಬಾರ್ದು ಮಾಡಿ ಕಾಲ್ ಕಾಲ್ ಮರ್ಲೆ ಬಡ್ಸ್ಕೊಂಡು ಊರ್ ಬಿಟ್ಟಿದ್ನಲ್ಲ, ಮತ್ತ ನೀ ಏನ್ ಮಾಡಬಾರ್ದು ಮಾಡಿ ಚಾಪ್ಲಿ ಹೊಡ್ಸ್ಕೊಂಡು ಊರ್ ಬಿಟ್ಟಿದ್ದಿ.
ನಾನು ಅಂತ ಹುಡುಗಲ್ಲಪ್ಪ, ನಾನು ಒಳ್ಳೆ ಹುಡುಗ, ಬೆಳ್ಳಿ ಕಡಗ.
ನಿನ್ನ ಕೈ ಮುಗಿತೀನಿ, ನಿನ್ನ ಹೆಸರು ಬಂಗಾರ ಅಂಗಡಿ ಮುಂದೆ ಹೇಳಕ್ ಹೋಗ್ಬೇಡ.
ಯಾಕೆ?
ಯಾಕೆ ನೀನ್ ಸಣ್ಣಗೆ ಕಂಡ್ರೆ ಬಿಸ್ಕೆಟ್ ಮಾಡಿದ್ರೆ ಏನ್ ಮಾಡ್ತಿ? ಹೊಲಿ ಮೊನ್ನೆ ವಿಷಯ ಕೇಳಿದ್ದೆ ನಾನು.
ಏನು ಏನು ಏನು?
ನಿಮ್ಮ ಅಪ್ಪಗೇನ ಇಬ್ರು ಏನ್ರ ಅಂತ ಹೌದಾ?
Correct correct,
ಒಬ್ಬಾಕಿ ಕಟ್ಕೊಂಡಕ್ಕಿ ಅಂತ, ಇನ್ನೊಬ್ಬಾಕಿ ಇಟ್ಕೊಂಡಕ್ಕಿ ಅಂತ.
exactly correct,
ಬಹುಶಃ ನಿನ್ನ ಆಕಾರ ನೋಡಿದ್ರ ನೀ ಡೌಟ ಇಲ್ಲ.
correct correct.
ಹೌದಾಳ, ಇಟ್ಕೊಂಡಕ್ಕಿ ಮಗನ ಕರೆ. ಹೌದಾಳ, ನೀನು ತೆಳಗದಿ, ನಿಮ್ಮವನು ತೆಳಗಿದ್ದು.
ಅಲ್ಲಲ್ಲ, ಅಲ್ಲ, ಇಲ್ಲ, ಅವನ ಇಟ್ಕೊಂಡಿಕ್ಕೆ ಮಗ, ನಾನು ಕಟ್ಕೊಂಡಿಕ್ಕೆ ಮಗನ.
ಹೌದಾಳ, ಬರಬರಿ. ಮಂಗ್ಯಾನ ಮಕ್ಕಳ ಇಬ್ರು ಕೇಳಿದ್ರಿ ಇಬ್ರು ಉಲ್ಟಾನೆ ಹೇಳ್ತೀರಿ. ಅನ್ನಂಗ ನಿಮ್ಮವ್ರು ನೀವು ಯಾರ್ಯಾರು ಗುಟ್ರಿ ಅನ್ನೋದು ನಿಮಗ ಗೊತ್ತಿಲ್ಲ.
ಅಣ್ಣ ಅಣ್ಣ, ಒಳ್ಳೆ ಬಿಡು, ಇದು ವಿಷಯ ಬಿಡು. ಈ ಊರಾಗ ಒಂದು ರತ್ನ ಐತಿ, ಆ ರತ್ನ ಯಾರ ಮನಿದು ಅಂತ ಸ್ವಲ್ಪ ನನಗೆ ಸುದ್ದಿ ತಿಳ್ಕೊ.
ರತ್ನ ಈ ಊರಾಗ,
ಆಯ್ತು, ಒಂದೈತಿ ಸಾಕು.
ಈ ಊರಾಗ ರತ್ನ ನಮಕ ನಾನಾ ಒಂದ್ ದೊಡ್ಡ ರತ್ನ.
I am a James Bond 007. 100 ಗುಂಡಿನ ಲೈಸೆನ್ಸ್ ಐತಿ.
ಇದು ರಕ್ತ ಕರೆಕ್ಟ್ ಅಣ್ಣ.
ಎಸ್.
ಈ ರಕ್ತ ತಯಾರ ಮಾಡೋದಕ್ಕಾದ್ರ ಆ ದೇವ್ರು ಎಲ್ಲೆಲ್ಲಿ ಹೋಗಿ ಎಷ್ಟು ಆಯಿಲ್ ಮಿಕ್ಸ್ ಮಾಡಿ ತಯಾರು ಮಾಡ್ಯಾನ ಅವನಿಗೆ ಗೊತ್ತೈತಿ.
ABCD ಮಚ್ಚಲ್ ಮಾಡಿದೀನಿ ಈಗ. ಕೊಯ್ ಅಂದಿ. ಈಗ ರಿಚಾರ್ಜ್ ಆಗ್ಯಾರ ಕೊಡ್ಲಿನ ಯಾರಲ್ಲಿ ಯಾಕ್ಲೇ ಬಚ್ಚ ನನಗ ಹಿಂದ ಸಟ್ಟ ಮಾಡ್ತಿ.
ಮಂಗ್ಯನ ಮಗನ, ನಾ ಯಾಕಿಂದ ಸಡ್ಲ ಮಾಡ್ಲಿಲ್ಲ?
ಏ ಅದು ಮಾರ ಇಂಗ್ಲೀಷ್ನಾಗ ಏನ ಅಂತಾರಲ್ಲ,
ಏನು ಸರಳ ಅಂತ ನಾವು ಸುತ್ತ ಕಲ್ತಿಲ್ಲ ಅಂದ್ರೆ ನೀನು ಕಲ್ತಿಲ್ಲ.
ಅದ ಇಂಗ್ಲೀಷ್ನಾಗ ಏನ ಅಂತಾರಲ್ಲ.
ಇನ್ಸಲ್ಟ್ ಇನ್ಸಲ್ಟ್
ಹಾ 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 ಯಾಕ ತೆಗೆ ನೀನು ಒಂದ್ ಬಾರಿನ ಬಂದುಕ, ಒಂದ್ ಬಾರಿನ ಬಂದುಕ ತಗನೆ ನೀನ್ ಅವನು ಒಂದಕ್ಕ ಮಾಡ್ಕೊಂತಿ
ಮಗನ. ನಂದು ತಗಿಲೇನು ಎರಡು ಬಾರಿನ ಬಂದೂಕ, ಎರಡು ಬಾರಿನ ಬಂದೂಕ ತೆಗೆದ್ರ ಒಂದಕ್ಕೂ ಎರಡಕ್ಕೂ ಕುಡಿಯ ಮಾಡ್ಕೊಂತಿ.
ಅಂದ್ರ ನಿನ್ನ ಕಡೆನ ಬಂದೂಕ್ ಐತಿ ಬ್ಯಾಡ.
ತಗಿಲಿ ಯಾಕ?
ಅದಕ್ಕೂ ಸಮಯ ಸಂದರ್ಭ ಅಂತ ಐತಪ್ಪ. ಒಂದು ಬಾರಿನ ಬಂದೂಕ ತೆಗಿಬಾರ್ದ, ತೆಗೆದಿ ಅಂದ್ರೆ ಗುರಿಟ್ಟು ಗೋಡೆ ಸಾಕಬಾರ್ದ, ತೆಗಿದಂದ್ರ ಖುಷಿ ಹೋಗಿರ್ಬಾರ್ದು ವಸ್ತಾನು.
ಲೇ ಅಣ್ಣ, ನಿನ್ನ ಅಡ್ರೆಸ್ ಸರಿ ಎಲ್ಲ.
ABCD ಮಚ್ಚಿಲ್ ಮಾಡಿದೀನಿ ಈಗ ಪೈ ಅಂದಿ. ಹೆಚ್ಚಿನ ಮಾಹಿತಿಗೆ ಅವ್ರನ್ನ ಸಂಪರ್ಕ.
ಲೇ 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 ಲೇ
ಎಲ್ಲಾವಲೆ
ಹೋಗ್ಯಾನ. ಅಬ್ಬ ಎಂತೆಂತ ನೋಡೋ ಬಂತ್ ನೋಡ್ರಿ. ಈ ಊರಾಗ ನಾನಾ ದೊಡ್ಡ ಹುಚ್ಚು ನನ್ನ ಮಗ ಅಂತ ತಿಳಿದಿದ್ದೆ. ಇವ ನನ್ಕುಂತ ಎರಡು ಮೂರು ಜಾಸ್ತಿನ ಇದ್ನ ನೀವ. ಅಯ್ಯಪ್ಪ, ಇರ್ಲಿ ಬಿಡ್ರಿ. ಅಂತ ಊರಾಗ ಕಾಲಿಟ್ರ ನಮ್ಮ ಮೊಬೈಲ್ ಪಾರು ಭೇಟಿ ಆದ್ಲು. ಎರಡನೇದು ಇವೊಬ್ಬ ಭೇಟಿ ಆಗ್ಯಾನ. ಇವಾಗ ಬೇಸಿ ಉಣಿಸಿ ತಿನ್ಸಿ ನಮ್ಮ ಮೊಬೈಲ್ ಪಾರು ಎತ್ತಕೊಂಡು ಹೋಗ್ಬಿಡ್ದು. ಪಾರು ದಿನಕ್ಕೊಂದ ಸಾರಿ ನನ್ಗ ಭೇಟಿಯಾಗತಿದ್ದಿ, ಮುದ್ದು ಮುದ್ದು ಮಾತನಾಡಿ ಮನ ತರ್ಸತಿದ್ದಿ. ಭೆಟ್ಟಿಯಾದ ಗಮ್ಮೆ ಸವಿ ಬೆಲ್ಲ ಕೊಡತಿದ್ದಿ, ಕುಲ್ಲ ಹೇಳಿದಾರು ಸಿಗೋದಿಲ್ಲ ಇಂಥ ಪ್ರೀತಿ. ನಿನ್ನ ಮಾರತೀರ ನಿನ್ನ ಮಾರತೀರ ನಿನ್ನ ಮಾರತೀರ ಬೇಕೆನೋ ಗೆಳತಿ ಮರಿತಳೆನೋ ಗೆಳತಿ ಮರಿತಳೆನೋ ಗೆಳೆಯ, ಅಕಿ ಮರಳಿ ಕುಡ್ಯಾಳೆನೋ ಗೆಳೆಯ ಕುಡ್ಯಾಳೆನೋ ಗೆಳೆಯ ಕುಡ್ಯಾಳೆನೋ ಗೆಳೆಯ. ಪ್ರೀತಿಯ ಪರಿವಳ ಅರಿವೈತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋಯ್ತು ಗೆಳೆಯ, ಪ್ರೀತಿಯ ಪರಿವಳ ಹರಿವೈತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋಯ್ತು ಗೆಳೆಯ. ಮರಿಯಂತರಂಗ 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 ಮರಿಯಲ್ಲಿ ಗೆಳೆಯ, ಮರಿಯಲ್ಲಂಗ ಗೆಳೆಯ, ಮರಿಯಲ್ಲಂಗ ಗೆಳೆಯ, ಬದುಕೆಂತರಂಗ ಬದುಕಲ್ಲಿ ಗೆಳೆಯ, ಬದುಕಲಂಗ ಗೆಳೆಯ, ಬದುಕಲಂಗ ಗೆಳೆಯ.